ನೀವು ಬಿಸ್ನೆಸ್ ಮಾಡಬೇಕು ಅನ್ನಿಸ್ತಾ ಇದೆಯಾ? ಆದರೆ ಯಾವುದೇ ಐಡಿಯಾ ಇಲ್ವಾ? ಇನ್ವೆಸ್ಟ್ಮೆಂಟೂ ಇಲ್ವಾ? ಚಿಂತೆ ಬೇಡ. ಈ ವಿಡಿಯೋದಲ್ಲಿ ನಾನು ಝೀರೋ ಇನ್ವೆಸ್ಟ್ಮೆಂಟ್ನಲ್ಲಿ ಮಾಡೋ 10 ಬಿಸ್ನೆಸ್ ಐಡಿಯಾನ ಹೇಳ್ತೀನಿ. ಹೌದು, 100% ಝೀರೋ ಇನ್ವೆಸ್ಟ್ಮೆಂಟ್, ಆದರೆ ದೊಡ್ಡ ರಿಟರ್ನ್ಸ್. ನಾನು ಹೇಳೋ ಎಲ್ಲ ಐಡಿಯಾ ಎಲ್ಲರಿಗೂ ಸೂಟ್ ಆಗಲ್ಲ, ಆದರೆ ನಿಮಗೆ ಸರಿ ಹೊಂದುವ ಒಂದಾದರೂ ಐಡಿಯಾ ಈ ಲಿಸ್ಟ್ನಲ್ಲಿ ಗ್ಯಾರಂಟಿ ಸಿಗುತ್ತೆ. ಹಾಗಾದರೆ ಬನ್ನಿ ಶುರು ಮಾಡೋಣ. Welcome to my Business Ideas in Kannada YouTube channel. Number 1, fitness and wellness coaching. ಈಗ ಭಾರತದಲ್ಲಿ ಯೋಗ, ಮೆಡಿಟೇಷನ್, ಜುಂಬಾ, ನ್ಯೂಟ್ರಿಷನ್ ಕೋಚಿಂಗ್ ಇವುಗಳಿಗೆ ಡಿಮ್ಯಾಂಡ್ ತುಂಬಾ ಜಾಸ್ತಿ. ಇದನ್ನು ಮೊದಲು ನೀವು ಫ್ರೀ ಆನ್ಲೈನ್ ಕೋರ್ಸ್ ಮಾಡಿ, ನಂತರ ಇದನ್ನು ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ವಾಟ್ಸಪ್ನಂತಹ ಸೋಷಿಯಲ್ ಮೀಡಿಯಾ ಮೂಲಕ ಟ್ರೈನರ್ ಆಗಿ ಶುರು ಮಾಡಿ. Number 2, tiffin or home food delivery service. ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ, ಅಂದರೆ ಸ್ಟೂಡೆಂಟ್ಸ್, ಕಪಲ್ಸ್, ಬ್ಯಾಚುಲರ್ಸ್ ಎಲ್ಲರಿಗೂ ಹೆಲ್ದಿ ಹೋಮ್ ಸ್ಟೈಲ್ ಫುಡ್ ಬೇಕು. ನೀವು ಸಿಂಪಲ್ ಆಗಿ ಮನೆಯಲ್ಲೇ ಅಡಿಗೆ ಮಾಡಿ, ಮೊದಲು ನಿಮ್ಮ ಪರಿಚಯಸ್ಥರಿಂದ ಅಥವಾ ಸಂಬಂಧಿಕರಿಂದ ಶುರು ಮಾಡಿ, ಅವ್ರಿಗೆ ಸಪ್ಲೈ ಮಾಡಿ. ನಂತರ ಸ್ವಿಗ್ಗಿ ಆರ್ ಝೊಮ್ಯಾಟೊ ಜೊತೆ ಟೈ ಅಪ್ ಮಾಡಿಕೊಂಡು ಬಿಸ್ನೆಸ್ನ ಎಕ್ಸ್ಪೆಂಡ್ ಮಾಡ್ಕೋಬಹುದು. ನಂಬರ್ 3, ಬ್ಲಾಗಿಂಗ್. ಲ್ಯಾಪ್ಟಾಪ್ ಮತ್ತೆ ಇಂಟರ್ನೆಟ್ ಇದ್ರೆ ಸಾಕು. ಯಾವುದಾದರೂ ವಾಚ್ ಆಗಲಿ, ಮೆನ್ಸ್ ಗ್ರೂಮಿಂಗ್ ಆಗಲಿ, ಕಾಫಿ ಆಗಲಿ, ಇಂತಹ ಮೈಕ್ರೋ ನಿಶ್ ಆರಿಸಿಕೊಂಡು ಬ್ಲಾಗಿಂಗ್ ಮಾಡಿ. ಇದರಿಂದ ಗೂಗಲ್ ಆಡ್ಸ್ ಹಾಗೂ ಅಫಿಲಿಯೇಟ್ ಮಾರ್ಕೆಟ್ ಮತ್ತು ಸ್ಪಾನ್ಸರ್ಶಿಪ್ ಮೂಲಕ ಅರ್ನ್ ಮಾಡಬಹುದು. ನಿಮಗೆ ಪೇಷನ್ಸ್ ಮತ್ತು ಕನ್ಸಿಸ್ಟೆನ್ಸಿ ಇರಬೇಕು ಅಷ್ಟೇ, ಸಕ್ಸಸ್ ಖಂಡಿತ. ನಂಬರ್ 4, ಆನ್ಲೈನ್ ಟ್ಯುಟೋರಿಂಗ್. ನೀವು ಮ್ಯಾಥ್ಸ್, ಸೈನ್ಸ್, ಇಂಗ್ಲಿಷ್, ಕನ್ನಡ ಆರ್ ಯಾವುದೇ ವಿಷಯದಲ್ಲಿ ಪರಿಣಿತಿ ಹೊಂದಿದ್ರೆ ಅಥವಾ ಸ್ಟ್ರಾಂಗ್ ಇದ್ದರೆ ಝೂಮ್ ಅಥವಾ ಗೂಗಲ್ ಮೀಟ್ ಮೂಲಕ ಕ್ಲಾಸಸ್ನ ಟೀಚ್ ಮಾಡಿ, ಜನರಿಗೆ ಹೇಳ್ಕೊಡಿ. ಈಗ ಟ್ಯುಟೋರಿಂಗ್ ಮಾರ್ಕೆಟ್ಗೆ ಬೆಲೆ ಜಾಸ್ತಿ ಇದೆ. ನೀವು ಪಾರ್ಟ್ ಟೈಮ್ ಇನ್ಕಮ್ ಮಾಡ್ತಾ ಫ್ಯೂಚರ್ನಲ್ಲಿ ಫುಲ್ ಟೈಮ್ ಬಿಸ್ನೆಸ್ ಆಗಿ ಕೂಡ ಮಾಡ್ಕೋಬಹುದು. Number 5, freelance writing. Content writing, copy writing, blog writing, market content ಇದಕ್ಕೆಲ್ಲ ಈಗ ಹ್ಯೂಜ್ ಡಿಮ್ಯಾಂಡ್ ಇದೆ. ನಿಮಗೆ ಫೀವರ್, ಅಪ್ವರ್ಕ್, ಲಿಂಕ್ಡ್ ಇನ್ ಮೂಲಕ ಪ್ರಾಜೆಕ್ಟ್ ಸಿಗುತ್ತೆ. ಆಮೇಲೆ ನಿಮ್ಮದೇ ಆದ ಸ್ಮಾಲ್ ರೈಟಿಂಗ್ ಏಜೆನ್ಸಿನ ಸ್ಟಾರ್ಟ್ ಮಾಡ್ಕೋಬಹುದು. Number 6, YouTube or video influencing. ನಿಮಗೆ ಕ್ಯಾಮ್ರಾ ಮುಂದೆ ಬರೋದು ಕಷ್ಟ ಅನ್ಸಿದ್ರೆ cooking, tech reviews, business tips, motivational, ಇನ್ನೂ ಹಲವು ತರ ಫೇಸ್ಲೆಸ್ ಯೂಟ್ಯೂಬ್ ಚಾನೆಲ್ನ ಶುರು ಮಾಡಬಹುದು. ಇದರಿಂದ ನಿಮಗೆ ಆಡ್ ರೆವೆನ್ಯೂ ಮತ್ತು ಸ್ಪಾನ್ಸರ್ಶಿಪ್ನಿಂದ ದೊಡ್ಡದಾಗಿ ಅರ್ನ್ ಮಾಡ್ಕೋಬಹುದು. ನಂಬರ್ 7, ಇಂಟೀರಿಯರ್ ಡೆಕೋರೇಷನ್. ಇದರಲ್ಲಿ budget friendly decoration, festival setups, small makeovers ಇವನ್ನೆಲ್ಲ ಮಾಡ್ಕೋಬಹುದು. ಮೊದಲು ಇನ್ಸ್ಟಾಗ್ರಾಮ್ ಪೇಜ್ ಓಪನ್ ಮಾಡಿಕೊಂಡು ಬಿಫೋರ್ ಆಫ್ಟರ್ ಆ ತರಹದ ಫೋಟೋ ಹಾಕಿ. ಇದರಿಂದ ಕ್ಲೈಂಟ್ ಸ್ಟಾರ್ಟ್ ಆಗ್ತಾರೆ. ಇದರಲ್ಲಿ no investment, just creativity. Number 8, mehndi design. ಯಾವುದೇ ಫಂಕ್ಷನ್ ಆಗಲಿ, ಮದುವೆ ಸಮಾರಂಭ ಆಗಲಿ, ಮೆಹಂದಿ ಹಾಕೋರಿಗೆ ಯಾವಾಗಲೂ ಡಿಮ್ಯಾಂಡ್ ಇರುತ್ತೆ. ಕ್ಲೀನಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಶುರು ಮಾಡಿದರೆ ಅದಾದಮೇಲೆ ಪರ್ ಹ್ಯಾಂಡ್ 200 ರೂಪಾಯಿಂದ 1000 ರೂಪಾಯಿವರೆಗೆ ಚಾರ್ಜ್ ಮಾಡಿ ದೊಡ್ಡದಾಗಿ ಅರ್ನ್ ಮಾಡ್ಕೋಬಹುದು. ನಂಬರ್ 9, ಕಸ್ಟಮೈಸ್ಡ್ ಕ್ಲಾತಿಂಗ್. ಇದರಲ್ಲಿ T shirts, hoodies, ಟೋಟ್ ಬ್ಯಾಗ್ಸ್ ಮೇಲೆ ಕಾರ್ಡ್ಸ್ ಅಥವಾ ಡಿಸೈನ್ಸ್ ಪ್ರಿಂಟ್ ಮಾಡೋ ಕೆಲಸ. ಇದಕ್ಕೆ online print on demand website use ಮಾಡಿಕೊಂಡು ಝೀರೋ ಸ್ಟಾಕ್, ಝೀರೋ ರಿಸ್ಕ್ ಬಿಸ್ನೆಸ್ನ ಮಾಡಬಹುದು. ನಂಬರ್ 10, ಎಲೆಕ್ಟ್ರಾನಿಕ್ ರಿಪೇರ್ಸ್. ಈಗ ಮೊಬೈಲ್ ರಿಪೇರಿಂಗ್ ಹಾಗೂ ಸ್ಮಾಲ್ ಗಾಜೆಟ್ ಫಿಕ್ಸಿಂಗ್ಗೆ ಬಹಳ ಡಿಮ್ಯಾಂಡ್ ಇದೆ. ಒಂದು ಶಾರ್ಟ್ ಕೋರ್ಸ್ ಮಾಡಿ ಆಮೇಲೆ ಹೋಮ್ ಬೇಸ್ಡ್, ಅಂದ್ರೆ ಮನೆಯಲ್ಲೇ ಸರ್ವಿಸ್ ಸ್ಟಾರ್ಟ್ ಮಾಡಬಹುದು. ಇದಕ್ಕೆ ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ, ಬರೀ ಟೂಲ್ಸ್ ಮಾತ್ರ ಇದ್ರೆ ಸಾಕು. ಹೀಗೆ ಇನ್ನೂ ಹಲವಾರು ಐಡಿಯಾಸ್ ಇವೆ. Digital marketing, graphic designing, pet care service, ಇನ್ನೂ ಬಹಳ. ಆದರೆ ಈ 10 ಬಿಸ್ನೆಸ್ ಐಡಿಯಾದಲ್ಲೊಂದು ನಿಮ್ಮ ಫ್ಯೂಚರ್ ಬಿಲ್ಡಪ್ ಮಾಡೋಕೆ ಪರ್ಫೆಕ್ಟ್ ಆಗಿರ್ಬೋದು. ಹಾಗಾದರೆ ನೀವು ಯಾವ ಐಡಿಯಾ ಟ್ರೈ ಮಾಡ್ತೀರಾ? ಕಾಮೆಂಟ್ಸ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.